ಹಾಯ್ ಹಲೋ ನಮಸ್ತೆ family, welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ಕಡೆ ಶ್ರಾವಣ ಶನಿವಾರ, ಪೂಜೆ ಎಲ್ಲ ಕೂಡ ಆಯಿತು, ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ನಾನು ಎಲ್ಲಿದ್ದೀನಿ ಅಂತ ಗೊತ್ತಾ? ನಾನು ಇವತ್ತು ಅಕ್ಕನ ಮನೆಗೆ ಬಂದಿದ್ದೀನಿ. ಅಕ್ಕನ ಮನೆಗೆ ಬಂದು ಇಲ್ಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಕಡೆ ಶ್ರಾವಣ ಶನಿವಾರದ ಶುಭಾಶಯಗಳು. ಇವತ್ತೆಲ್ಲ ಹೇಗಿರುತ್ತೆ ಅಂತ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಅಕ್ಕವ್ರ ಮನೆ ಹೊಸ ಮನೆ ಇದೆಯಲ್ವಾ, ಅದು ಕೆಲಸ ನಡೀತಾ ಇದೆ. ಅದು ವ್ಲಾಗ್ನ ನಾನು ಮಾಡೋಕ್ಕೆ ಇವಾಗ ಬಂದಿದ್ದೀನಿ. ಇವತ್ತು ಕಡೆ ಶ್ರಾವಣ ಶನಿವಾರ ಆಗಿರೋದ್ರಿಂದ ಅಕ್ಕ ಕೆಲಸದವ್ರಿಗೆಲ್ರಿಗೂ ಕೂಡ ಅಡುಗೆನ ಮಾಡಿ ಊಟಕ್ಕೆ ಹಾಕೋಣ ಅಂತ ಹೇಳಿ ಅಡುಗೆ ಮಾಡ್ತಾಯಿದ್ಲು. ಬಂದು ನಾನು ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟೆ ಅವಳಿಗೆ. ಅದಕ್ಕೋಸ್ಕರ ಅಲ್ಲಿ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಳ್ಳಿಲ್ಲ. ಮನೇಲೂ ಕೂಡ ಯಾವುದೇ ಥರ ವ್ಲಾಗ್ನ ನಾನು ಮಾಡೋಕ್ಕೆ ಆಗಲಿಲ್ಲ, ಟೈಮ್ ಆಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಎಲ್ಲ ಹೇಗಿರುತ್ತೆ, ಹೇಗೆಲ್ಲ ಕೆಲಸ ನಡೀತಾ ಇದೆ ಅಂತ ನಾನು ನಿಮಗೆ ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇದು ಅಕ್ಕವರ ಮನೆ, ಹೊಸ ಮನೆ ಕೆಲಸ ನಡೀತಾ ಇದೆ. ಎಷ್ಟು ನಡೆದಿದೆ, ಹೇಗೆಲ್ಲ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಓಕೆ,
ಇನ್ನು ಅಕ್ಕ ಕಡೆ ಶ್ರಾವಣ ಶನಿವಾರ ಅಂತ ಹೇಳಿ ಮನೆ ಕಟ್ಟೋರಿಗೆ ಎಲ್ರಿಗೂ ಕೂಡ, ಕೆಲಸದವ್ರಿಗೂ ಎಲ್ರಿಗೂ ಕೂಡ ಅಡುಗೆನ ಮಾಡಿದ್ಲು. ಅಡುಗೆ ಬಂದು ವಡೆ, ಪಾಯಸ, ಪಲ್ಯ, ಹಪ್ಳ, ಉಪ್ಪಿನಕಾಯಿ, ಅನ್ನ, ಸಾಂಬಾರು ಈ ಥರ ಮಾಡಿದ್ಲು. ನಾನು ಕೂಡ ಹೋದ್ನಲ್ಲ, ಹಾಗಾಗಿ ಎಲ್ರಿಗೂ ಕೂಡ ಊಟ ಎಲ್ಲ ಬಡಿಸ್ಬಿಟ್ಟು ಬರೋಣ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ನಾನು ಅಕ್ಕ ಇಬ್ಬರು ಕೂಡ ಭತ್ತ ಊಟ ಎಲ್ಲನೂ ತೊಗೊಂಡು ಮನೆ ಹತ್ರ ಬಂದ್ವಿ. ಮನೆ ಕೆಲಸ ಅವರು ಎಲ್ಲ ಕೂಡ ಮಾಡ್ತಿದ್ದರು. ಊಟ ತಗೊಂಡು ಹೋದ ತಕ್ಷಣವೇ ಎಲ್ಲರೂ ಕೂಡ ಕೈಕಾಲು ಮುಖ ತೊಳ್ಕೊಂಡು ಊಟಕ್ಕೆ ಬಂದು ಕೂತ್ಕೊಂಡ್ರು. ಬಿಸಿ ಬಿಸಿ ಊಟ, ಪಾಪ ಅವ್ರಿಗೂ ಕೂಡ ಕೆಲಸ ಮಾಡಿ ಎಲ್ರಿಗೂ ಕೂಡ ಸುಸ್ತಾಗಿತ್ತು. ಅಕ್ಕ ನಾನು ಇಬ್ಬರು ಸೇರಿ ಎಲ್ರಿಗೂ ಕೂಡ ಬಡಿಸ್ಕೊಟ್ವಿ. ತುಂಬ ಖುಷಿಯಿಂದ ನಗ್ನಗಿತಾ ಎಲ್ಲರೂ ಕೂಡ ಚೆನ್ನಾಗಿ ಮಾತಾಡಿಕೊಂಡು ಊಟನ ಮಾಡ್ತಾಯಿದ್ರು, ತಮಾಷೆ ಮಾಡ್ತಾಯಿದ್ರು. ಏನು ಮಟನ್ ಚಿಕನ್ ಏನು ಇಲ್ವಾ, ವಡೆ ಪಾಯಸ ಮಾಡ್ಕೊಂಡು ಬಂದಿದ್ದೀರಲ್ಲ ಅಂತ ಹೇಳಿ ತಮಾಷೆ ಎಲ್ಲ ಮಾಡಿಕೊಂಡು ಅವರು ಕೂಡ ಎಲ್ಲ ಪ್ರೀತಿಯಿಂದ ಖುಷಿಯಿಂದ ಊಟನ ಮಾಡ್ತಾಯಿದ್ರು.
ಒಂದು ಎಕರೆ ಎರಡು.
ಇನ್ನು ಅಕ್ಕ ಕೆಲಸದವ್ರಿಗೆಲ್ಲ ಕೂಡ ಊಟನ ಬಡಿಸ್ತಾ ಇದ್ಲು. ನೀನು ಬಡಿಸು, ನಾನು ಕೆಳಗಡೆ ಹೋಗಿ ಎಲ್ಲ ವೀಡಿಯೋ ಮಾಡ್ಕೋತೀನಿ ಅಂತ ಹೇಳಿ ಕೆಳಗಡೆ ಬಂದೆ ನಾನು. ನೀನು ಬಡಿಸ್ತಾ ಇರು, ನಾನು ನೀನು ಬಡಿಸೋಷ್ಟರೊಳಗೆ ಅವರೆಲ್ಲ ಊಟ ಆಗೋಷ್ಟರೊಳಗೆ ನಾನು ವೀಡಿಯೋ ಮಾಡ್ಕೊಬರ್ತೀನಿ ಅಂತ. ಇದು ಬಂದು ಮುಂದೆ ಎಂಟ್ರೆನ್ಸು. ನಾನು ಹೊರಗಡೆ ಫುಲ್ ಎಲ್ಲ ಕೆಳಗಡೆ ಇದ್ದು ಹೊರಗಡೆ ಬಂದು ಮಾಡ್ತಾ ಇರೋದು. ಇದನ್ನು ನೋಡಿದ ತಕ್ಷಣ ನನಗೆ ಖುಷಿ ಆಯಿತು. ಮನೆ ಪ್ಲ್ಯಾನಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಮನೆ. ನಾನು ಕಟ್ಟೋವಾಗ ಹೋಗಿದ್ದು ಗಿಲವೆಲ್ಲ ಆದಮೇಲೆ ಹೋಗಿದ್ದಕ್ಕೂ ನೋ ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ನಾನು ಅಂದ್ಕೊಂಡೆ ಈ ಥರ ಬರುತ್ತಲ್ಲ, ಹೀಗಿರುತ್ತಲ್ಲ, ಹೀಗಿದೆಯಲ್ಲ ಅಂತ ನಾನು ಅಂದ್ಕೊಂಡೆ. ಆದರೆ ಅಲ್ಲಿ ಹೋಗಿ ನೋಡಿದಾಗ ಗಿಲವೆಲ್ಲ ಆಗಿದ್ದಾಗ ಹೋಗಿದಾಗ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತು ಮನೆ. ತುಂಬ ಚೆನ್ನಾಗಿ ಪ್ಲ್ಯಾನಿಂಗ್ ಬಂದಿದೆ ಅಂತ ಅನ್ನಿಸ್ತು. ಮನೆ ಕಟ್ಟೋದು ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಒಂದು ಕನಸಾಗಿರುತ್ತೆ. ಯಾರಿಗೆ ತಾನೇ ಇಷ್ಟ ಆಗಲ್ಲ ನಮ್ಮದೇ ಆದ ಒಂದು ಸ್ವಂತ ಮನೆ ಇರಬೇಕು, ನಮ್ಮದೇ ಆದ ಒಂದು ಮನೆ ಇರಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಹಾಗೆ ಕೂಡ ನನ್ನ ಅಕ್ಕ ಭಾವನಿಗೂ ಕೂಡ ಒಂದು ಕನಸು ಇವಾಗ ನನಸಾಗ್ತಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಕೂಡ ಭಾವ ತುಂಬ ದೊಡ್ಡ ಮನೆ ಇರಬೇಕು, ದೊಡ್ಡದಾಗಿರಬೇಕು ಮನೆ ಅಂತ ತುಂಬ ಆಸೆಪಟ್ಟು ಇಷ್ಟಪಟ್ಟು ಕಟ್ತಾ ಇರೋ ಮನೆ ಇದು. ಅವ್ರಿಗೆ ತುಂಬ ಆಸೆ, ನಾನು ದೊಡ್ಡ ಮನೆ ಕಟ್ಕೋಬೇಕು, ದೊಡ್ಡ ಮನೇಲಿ ಇರಬೇಕು ಅಂತ ತುಂಬ ಆಸೆ ಮಾಡ್ತಾಯಿದ್ರು. ಈಗ ಇದನ್ನು ಆಸೆ ಪಟ್ಟು ಇಷ್ಟಪಟ್ಟು ಕಟ್ತಾ ಇರೋವಂಥದ್ದು. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಹೊರಗಡೆ ಎಂಟ್ರೆನ್ಸು. ಇನ್ನೂ ಕೂಡ ಕಾಲಾವಧಿ ಹಾಕ್ಕೊಂಡಿದ್ದಾರೆ. ಯಾಕೆಂತಂದರೆ ಹೊರಗಡೆ ಸುತ್ತ ಫುಲ್ ಎಲ್ಲ ಕಾಂಪೌಂಡ್ ಬಂದಿದೆ. ಕಾಂಪೌಂಡ್ಗೆ ಅರ್ಧ ಗಿಲವಾಗಿದೆ, ಇನ್ನೂ ಸ್ವಲ್ಪ ಅರ್ಧ ಇದೆ. ಏನಕ್ಕೆ ಕಾಲಾವಧಿ ಹಾಕೊಂಡಿದ್ದಾರೆ ಅಂತ ಹೇಳಿದ್ರೆ ಇನ್ನೂ ಸಜ್ಜ ಎಲ್ಲ ಹಾಕಬೇಕಂತೆ ಹೊರಗಡೆಗೆ, ಅದು ಇನ್ನೂ ಫುಲ್ ಫಿನಿಶಿಂಗ್ ಆಗಿಲ್ಲ ಸಜ್ಜ, ಅದಕ್ಕೋಸ್ಕರ ಕಾಲಾವಧಿನ ಹಾಕೊಂಡಿದ್ದಾರೆ. ಇನ್ನು ಇದು ಎಂಟ್ರೆನ್ಸು, ಇದು ಹಾಲ್ ಬಂದು. ಇನ್ನು ಅಲ್ಲೇ ಮುಂದೆ ನೋಡಿದ್ರಲ್ಲ, ಅಲ್ಲಿ ಸಂಪು ಮಾಡಿಸಿದ್ದಾರೆ. ಫುಲ್ ಎಲ್ಲ ಹೊರಗಡೆ ಬಾಲ್ಕನಿನೂ ಕೂಡ ತುಂಬ ದೊಡ್ಡದಾಗಿದೆ. ಯಾಕೆಂದರೆ ವೆಹಿಕಲ್ಸ್ಗಳೆಲ್ಲ ನಿಲ್ಲಿಸೋಕೆ ಚೆನ್ನಾಗಿರಬೇಕು, ಯಾವುದೇ ತೊಂದರೆ ಆಗಬಾರ್ದು. ನಮ್ಮದು ವೆಹಿಕಲ್ ಯಾವುದೇ ಇರ್ಬೋದು, two wheeler, four wheel four wheeler ಯಾವುದೇ ಇರ್ಬೋದು, ನಮಗೆ ಹಿಂಸೆ ಆಗಬಾರ್ದು ಗಾಡಿಗಳು ನಿಲ್ಸೋಕ್ಕೆ ಅಂತ ಹೇಳಿ ಸ್ವಲ್ಪ ದೊಡ್ಡದಾಗೆ ಮಾಡಿಸ್ಕೊಂಡಿದ್ದಾರೆ. ಇದು ಫುಲ್ ಬಂದು ಕೆಳಗಡೆ ಗ್ರೌಂಡ್ ಫ್ಲೋರ್ದು ಕೆಳಗಡೆ ಹಾಲ್, ಇದು ಹಾಲ್ ಬಂದಿದೆ. ಹಾಲು ಕೂಡ ತುಂಬ ದೊಡ್ಡದಾಗಿದೆ. ಇದು ಪೂಜಾ ರೂಮ್, ಅಂದರೆ ದೇವ್ರ ಮನೆ ಪೂಜಾ ರೂಮು. ಪೂಜಾ ರೂಮು ಕೂಡ ತುಂಬ ಚೆನ್ನಾಗಿ ದೊಡ್ಡದಾಗಿ ಬಂದಿದೆ. ಅದು ಸ್ವಲ್ಪ ಕತ್ಲೆ ಕತ್ಲೆ ಆಗ್ತಾಯಿತ್ತು. ದೊಡ್ಡದು ಬಾಗಿಲು ಏನಕ್ಕೆ ಮಾಡಿಸ್ಕೊಂಡಿದ್ದಾರೆ ಅಂದರೆ ಅವರು ಸೈಡಲ್ಲಿ ಏನೋ ಗ್ಲಾಸ್ ಫಿಟ್ಟಿಂಗ್ ಮಾಡಿಸ್ತಾರಂತೆ, ಅದಕ್ಕೋಸ್ಕರ ಆ ಥರ ಮಾಡಿಸ್ಕೊಂಡಿದ್ದಾರೆ. ಇದು ಬಂದು ಡೈನಿಂಗ್ ಹಾಲ್ ಬರುತ್ತೆ ಇಲ್ಲಿ. ಇದು ಅಡುಗೆ ಮನೆ. ಅಡುಗೆ ಮನೆಯೂ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದಾಗಿ ಬಂದಿದೆ ಕಿಚ್ಚನು. ಎಲ್ಲ ಫುಲ್ ಫಿನಿಶಿಂಗ್ ಆದಮೇಲೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ನಾನಂತೂ ಕಾಯ್ತಾ ಇದ್ದೀನಿ ಎಷ್ಟೊತ್ತಿಗೆ ಫಿನಿಶಿಂಗ್ ಆಗುತ್ತೆ, ಎಷ್ಟೊತ್ತಿಗೆ ನೋಡ್ತೀವಿ ಚೆನ್ನಾಗಿ ಕಾಣಿಸುತ್ತೆ ಮನೆ ಅಂತ. ನನಗೆ ಒಂದು ಏನಂತಂದರೆ ಈ ಥರ ಕಟ್ತಿರುವಾಗ ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಾಗಲ್ಲ. ನಾನು ನವೀನ ಅದನ್ನೇ ಕೇಳ್ತಾ ಇದ್ದೆ, ಹೀಗೆ ಬಂದಿದೆಯಲ್ಲ, ಹಾಗೆ ಬಂದಿದೆಯಲ್ಲ, ಹೀಗಿದೆಯಲ್ಲ, ಹಾಗಿದೆಯಲ್ಲ ಅಂತ.
ಕಿಚನ್ನು ಕೂಡ ತುಂಬ ದೊಡ್ಡದಾಗಿ ಬಂದಿದೆ, ದೊಡ್ಡದಾಗಿದೆ. ಎರಡು ಕಿಟಕಿಗಳು ಬಂದಿದ್ದಾವೆ ಕಿಚನ್ಗೆ. ಡೈನಿಂಗ್ ಹಾಲ್ಗೆ ಒಂದು ಕಿಟಕಿ ಬಂದಿದೆ. ಇದು ಫುಲ್ ಎಲ್ಲ ಡೈನಿಂಗ್ ಹಾಲ್.
ಇನ್ನು ಇಲ್ಲಿ ಕೆಳಗಡೆ ಬಂದು ಇದು ಈ ಕಡೆ ಹಿಂದೆ ಬಾಗಿಲು ಬರುತ್ತೆ. ಹಿಂದೆ ಒಂದು ಬಾಗಿಲು ಮಾಡ್ಕೊಂಡಿದ್ದಾರೆ, ಹಿಂದೆ ಒಂದು ಬಾಗಿಲು ಬರುತ್ತೆ. ಇದೆಲ್ಲ ಸುತ್ತ ಹಿಂದೆ ಜಾಗ ಇರುವಂಥದ್ದು. ಇಲ್ಲಿ ಇಷ್ಟು ಜಾಗ ಇದೆ ಹಿಂದೆ, ಫುಲ್ ಎಲ್ಲ ದೊಡ್ಡ ಮನೆ.
ನಾನು ಹಾಗೆ ನವೀನ ಕೇಳ್ತಾ ಇದ್ದೆ, ಅವರು ಥರ ತರಲೆ ಥರ ಮಾತಾಡಬೇಡ, ಫುಲ್ ಎಲ್ಲ ಫಿನಿಶಿಂಗ್ ಆದಮೇಲೆ ಅದು ಗೊತ್ತಾಗೋದು ಹೇಗೆ ಬಂದಿದೆ, ಚೆನ್ನಾಗಿದೆಯಾ ಅಂತ ಗೊತ್ತಾಗೋದು ಅಂತ ಹೇಳಿದ್ರು. ಇದು ಬಂದು ಒಂದು ಇಂಡಿಯನ್ ಬಾತ್ರೂಮ್ನ ಮಾಡಿಸ್ಕೊಳ್ಳೋಕ್ಕೆ ಅವರು ಈ ಥರ ಮಾಡ್ಕೊಂಡಿದ್ದಾರೆ. ಇದು ಬಂದು ಸ್ನಾನದ ಮನೆ ಮತ್ತು ಅಟ್ಯಾಚ್ ಬಾತ್ರೂಮ್, ಈ ಥರ ಎರಡು ಕೂಡ ಬಂದಿದೆ. ಇಲ್ಲಿ ತುಂಬಾ ಚೆನ್ನಾಗಿದೆ. ಅವಳು ಇಂಡಿಯನ್ ಬಾತ್ರೂಮ್ ಕೂಡ ಒಂದು ಇರಲಿ ಅಂತ ಮಾಡಿಸ್ಕೊತಾ ಇದ್ದಾಳೆ.
ಇದು ಒಂದು ರೂಮು, ಕೆಳಗಡೆ ಮನೆಗೆ ಇದೊಂದು ರೂಮು, ತುಂಬ ದೊಡ್ಡದಾಗಿ ಬಂದಿದೆ ರೂಮು. ಇದು ಒಂದು ಕೆಳಗಡೆಗೆ ರೂಮ್, ಇದು ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಮನೆಗೆ ರೂಮು ಎಲ್ಲ ತ್ಯಾವ ಇದೆ. ಇದು ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಮಾಡಿಸಿದ್ದಾರೆ. ಸ್ವಲ್ಪ ಕೆಲಸ ನಲ್ಲಿ ಕೆಲಸನೂ ಕೂಡ ಸ್ವಲ್ಪ ಅರ್ಧ ಕೆಲಸ ಆಗಿದೆ. ನಲ್ಲಿದು ಕೂಡ ನಲ್ಲಿ ಕೆಲಸ ಅರ್ಧ ಕೆಲಸ ಆಗಿದೆ. ಇದು ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಮಾಡಿರೋದು. ಇದೆಲ್ಲ ಕೆಳಗಡೆ ಮನೆಗೆ ಒಂದು ರೂಮ್ ಬಂದಿದೆ. ಒಂದು ದೇವ್ರ ಮನೆ, ಡೈನಿಂಗ್ ಹಾಲ್ ಮತ್ತು ಅಡುಗೆ ಮನೆ ಹಾಲು. ಹಾಲು ಕೂಡ ತುಂಬ ದೊಡ್ಡದಾಗಿ ಬಂದಿದೆ. ದೇವ್ರ ಮನೆಯೂ ಕೂಡ ತುಂಬ ದೊಡ್ಡದಾಗಿದೆ.
ಇವಾಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರಲ್ಲೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಅಲ್ಲೇ ವಾಯ್ಸ್ ಓವರ್ನ ಕೊಟ್ಟೆ, ಆದರೆ ಅದೆಲ್ಲ ಕೆಲಸ ಮಾಡ್ತಿರೋದೆಲ್ಲ ಸೌಂಡು ಕುಟ್ಟ ಕುಟ್ಟ ಅನ್ನೋ ಸೌಂಡ್ ಬರ್ತಿತ್ತು. ಅದಕ್ಕೆ ನಾನು ಅದು ವಾಯ್ಸ್ ಓವರ್ನ ಇದು ಮಾಡಿ ಮತ್ತೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇಲ್ಲಿ ಬಿಟ್ಕೊಂಡಿದ್ದೆ, ಒಂದು ವಾಲ್ ಬಿಟ್ಕೊಂಡಿದ್ದಾರೆ. ಇದಕ್ಕೇನಾದರೂ ಡಿಸೈನ್ ಮಾಡಿಸೋಣ ಅಂತ ಹೇಳಿ ಹೋದ ತಕ್ಷಣವೇ ಮೆಟ್ಲು ಹತ್ತಿದ ತಕ್ಷಣವೇ ಚೆನ್ನಾಗಿ ಕಾಣಿಸುತ್ತೆ, ಏನಾದರೂ ಒಂದು ಡಿಸೈನ್ ಮಾಡಿಸೋಣ ಅಂತ ಹೇಳಿ ಇದನ್ನು ಬಿಟ್ಕೊಂಡಿದ್ದಾರೆ. ಏನು ಡಿಸೈನ್ ಮಾಡಿಸ್ಬೇಕು ಅಂತ ಇನ್ನೂ ಕೂಡ ಪ್ಲ್ಯಾನಿಂಗ್ ಹಾಕಿಲ್ವಂತೆ. ಇನ್ನೂ ಕೆಲಸ ನಡೀತಿದೆ ಅಲ್ವಾ, ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ. ಏನು ಪ್ಲ್ಯಾನಿಂಗ್ ಬೇರೆಯವರು ಏನಾದರೂ ಕೊಡ್ತಾರಲ್ವ, ಈ ಥರ ಮಾಡಿಸಿ ಈ ಥರ ಮಾಡಿ ಅಂತ ಕೊಡ್ತಾರಲ್ವ, ಅದಕ್ಕೋಸ್ಕರ ಅದೇ ಥರ ಮಾಡಿಸೋಕ್ಕಾಗುತ್ತೆ ಅಂತ ಹೇಳಿ ಮಾವ ಅದೇ ಅದನ್ನು ಹಾಗೆ ಬಿಟ್ಟಿದ್ದಾರೆ. ಇನ್ನು ಕೂಡ ಊಟ ಮಾಡೋರು ಊಟ ಮಾಡ್ತಾನೇ ಇದ್ದರು. ಇದು ಬಂದು ಮೇಲ್ಗಡೆದು ಒಂದು ರೂಮು. ಇಲ್ಲೂ ಕೂಡ ತುಂಬ ದೊಡ್ಡದಾಗಿ ಬಂದಿದೆ ರೂಮು. ಇದು ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್, ಡ್ರೆಸ್ಸಿಂಗ್ ಹಾಲ್ ಇದು. ಏನಾದರೂ ಡ್ರೆಸ್ ಏನಾದರೂ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಇದು ಅಟ್ಯಾಚ್ ಬಾತ್ರೂಮು ಇದೆ. ಅದಕ್ಕೆ ಇಲ್ಲಿ ಸ್ನಾನ ಮಾಡಿ ಬಂದು ಇಲ್ಲಿ ರೆಡಿ ಆಗೋಕ್ಕೆ ಅಂತ ಹೇಳಿ ಅಲ್ಲೇ ಕೂಡ ಡ್ರೆಸ್ಸಿಂಗ್ ಹಾಲ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಂದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ರೂಮ್ಗೂ ಕೂಡ ಎರಡು ಕಿಟಕಿಗಳು ಬಂದಿದೆ, ನಾಲ್ಕು ಕಿಟಕಿ ಒಟ್ಟಿಗೆ. ಇದು ರೂಮು ಹೊರಗಡೆ ಬಂದರೆ, ಅಂದರೆ ಆಪೋಸಿಟ್ ಬಂದರೆ ಇಲ್ಲಿ ಬಾಲ್ಕನಿ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ.
ಹೊರಗಡೆ ಬಾಲ್ಕನಿ, ಮೇಲ್ಗಡೆದು ಹೊರಗಡೆ ಬಾಲ್ಕನಿ ಬಂದಿದೆ, ತುಂಬ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಅಲ್ಲ ಹೊರಗಡೆ. ಈ ಥರ ಬಾಲ್ಕನಿ ಬಂದಿದೆ ಹೊರಗಡೆನೂ ಕೂಡ. ಇದು ಕೂಡ ದೊಡ್ಡ ರೂಮ್ ಬಂದಿದೆ. ಇದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ ಎಲ್ಲ ಇದೆ. ಇದು ಕೂಡ ದೊಡ್ಡ ರೂಮು. ಇಲ್ಲೊಂದಿದೆ. ಇಲ್ಲಿ ಸೈಡಲ್ಲಿ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಗೊತ್ತಾದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಅದೆಲ್ಲ
ಇವಾಗ
ಇದೆಲ್ಲ ಉಟ್ಬಿಡಿ, ಸಣ್ಣ ಪುಟ್ಟ ಅಲ್ಲಿ ನೋಡೋದು ಇಲ್ಲ ಇಲ್ಲಿ.
ಇದು ಮೇಲ್ಗಡೆ ಫುಲ್ ಎಲ್ಲ ಬಾಲ್ಕನಿ ಥರ ಮಾಡ್ಕೊಂಡಿರೋದು. ಫುಲ್ ದೊಡ್ಡದಾಗಿ ಬಂದಿದೆ ನೋಡಿ, ಎಷ್ಟು ದೊಡ್ಡದಾಗಿ ಬಂದಿದೆ ಎಲ್ಲ. ಫುಲ್ ಎಲ್ಲ ಬಾಲ್ಕನಿ ಇದು ಹೊರಗಡೆ ನೋಡ್ತಾ ಇರ್ಬೋದು ನೀವು. ಇದು ಮೇಲ್ಗಡೆ ಅದು ಬಾಲ್ಕನಿ. ಇದು ನನ್ನ ಸ್ಲಿಪ್ಪರ್ ಸೌಂಡ್ ಆಗ್ತಾ ಇದೆ ಫ್ರೆಂಡ್. ಈ ಥರ ಬಂದಿದೆ ಮನೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ತುಂಬ ದಿನ ಆಗಿತ್ತು ಬಂದಿರಲಿಲ್ಲ, ಗಿಲಾವ್ ಮಾಡುವಾಗ ಬಂದಿರಲಿಲ್ಲ. ಗಿಲಾವೆಲ್ಲ ಆಲ್ಮೋಸ್ಟ್ ಇನ್ನೇನೋ ಮುಗಿಯಕ್ಕೆ ಬರ್ತಿದೆ. ಕೆಳಗಡೆ ಒಂದು ಕಾಂಪೌಂಡ್ ಮುಗಿಸಿದ್ರೆ ಗಿಲಾವೆಲ್ಲ ಮುಗೀತಂತೆ. ಗಿಲಾವ್ ಮುಗಿಯಕ್ಕೆ ಬಂದಿದೆ. ಹಿಂಗೆ ಗಿಲಾವ್ ಮುಗಿದ್ರೆ ಇದ್ದೇ ಇರುತ್ತಲ್ಲ ಕೆಲಸ, ಕಾರ್ಪೆಟ್ರದ್ದು ಕೆಲಸಗಳೆಲ್ಲ ಇರುತ್ತೆ. ಇನ್ನೂ ಬೇಜಾನ್ ಕೆಲಸ ಇದೆ, ನಲ್ಲಿ ಕೆಲಸ ಇದೆ, ಟೈಲ್ಸ್ ಎಲ್ಲ ಹಾಕಿಸ್ಬೇಕು, ವಾರ್ಡ್ರೂಬ್ ಕೆಲಸ ಇದೆ, ಇನ್ನೂ ತುಂಬ ಬೇಜಾನ್ ಕೆಲಸ ಇದೆ. ಇಲ್ಲಿಗೆ ಮನೆ ಕಟ್ಟಿ ಮುಗಿಯಲ್ಲ, ತುಂಬ ಅಂದರೆ ತುಂಬಾ ಕೆಲಸ ಇದೆ ಇನ್ನೂ ಕೂಡ. ಇವಾಗಲೇ ಕೆಲಸ ಜಾಸ್ತಿ ಇರೋದು. ಈ ಥರ ಮೇಲ್ಗಡೆ ಈ ಥರ ಬಂದಿದೆ. ಇದು ಮೇಲ್ಗಡೆ ಈ ಥರ ಬಂದಿದೆ. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ.
ನಾವು ಇನ್ನು ಅಕ್ಕವರು ಮನೆ ಕಟ್ಟುವಾಗ ನಾವು ಕೂಡ ತುಂಬಾ ಹೇಳಿದ್ವಿ, ಪ್ಲ್ಯಾನಿಂಗ್ ಕೊಟ್ವಿ, ಯಾವ ಥರ ಕಟ್ತೀರಾ, ಈ ಕಟ್ಟಿ ಆ ಕಟ್ಟಿ ಆ ಥರ ಕಟ್ಟಿ ಅಂತ ನಾವು ಫಸ್ಟೇ ಹೇಳಿದ್ವಿ. ನಿಮಗೆ ಇರೋಕ್ಕೆ ಕಟ್ಕೊಂಡು ಬಾಡಿಗೆಗೆ ಕೊಡಿ ಅಂತ ಹೇಳಿದ್ವಿ. ಇಲ್ಲ ಇಲ್ಲ, ನಾವು ಡೂಪ್ಲೆಕ್ಸೇ ಮಾಡಬೇಕು ಅಂತ ಭಾವನಿಗೆ ತುಂಬ ಆಸೆ ಇತ್ತು. ಹಾಗಾಗಿ ನಾನು ಡೂಪ್ಲೆಕ್ಸೇ ಮಾಡ್ಕೋತೀನಿ, ನಾನು ಡೂಪ್ಲೆಕ್ಸೇ ಮಾಡ್ಕೋಬೇಕು, ಅದು ದೊಡ್ಡ ಮನೆಯೇ ಮಾಡ್ಕೋಬೇಕು ಅಂತ ಹೇಳಿ ಅವರು ಈ ಥರ ಮಾಡ್ಕೊಂಡಿದ್ದು. ಇದು ಮೇಲ್ಗಡೆದು ಫಸ್ಟ್ ಫ್ಲೋರ್ದು. ಇದು ಒಂದು ರೂಮ್ ಕೂಡ ಸೇಮ್ ಸೇಮ್ ಬಂದಿದೆ. ಅಲ್ಲೂ ಕೂಡ ಅಟ್ಯಾಚ್ ಬಾತ್ರೂಮು ಮತ್ತು ಡ್ರೆಸ್ಸಿಂಗ್ ಹಾಲು ಎರಡೂ ಕೂಡ ಬಂದಿದೆ. ಹೆಂಗೆ ಒಂದು ರೂಮ್ ಇದೆ ಅದೇ ಕೂಡ ಸೇಮ್ ಸೇಮ್ ಬಂದಿದೆ. ರೂಮ್ಗಳು ಕೂಡ ತುಂಬಾ ದೊಡ್ಡದಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಅದೇ ಒಂದು ಖುಷಿ ನಮಗೆ. ಹಾಗೆ ನಾನೇ ಅದೇ ರೇ ಭಾವಂಗೆ ರೇಗಿಸ್ತಾ ಇದ್ದೆ, ನನಗೆ ದೊಡ್ಡ ಮನೆ ಬೇಕು ದೊಡ್ಡ ಮನೆ ಬೇಕು ಅಂತ ಹೇಳಿ ದೊಡ್ಡ ಮನೆಯೇ ಕಟ್ಟಿಸ್ಕೊಂಡಿದ್ದೀರಲ್ಲ ಅಂತ ಹೇಳ್ತಾ ಇದ್ದೆ. ಕೆಲಸ ಅಂತೂ ಇನ್ನೂ ಇದೆ ಕೆಲಸ, ಇವಾಗ ಕೆಲಸ ಹಿಡಿಯೋದು ಅಂತ ಅಕ್ಕ ಹೇಳ್ತಾ ಇದ್ಲು. ಊಟಕ್ಕೆ ಬಡಿಸ್ತಾ ಅದನ್ನೇ ಮಾತಾಡ್ತಾ ಇದ್ವಿ. ಇವಾಗ ಏನು ಕೆಲಸ ಬಂತು, ಇನ್ನು ಮುಂದೆ ಕೆಲಸ ಇರೋದು ನಮಗೆ ಅಂತ ಹೇಳ್ತಾ ಇದ್ಲು. ಹೌದು, ಮನೆ ಗೋಡೆ ಎಲ್ಲ ಕಟ್ಟಾದಮೇಲೆ ಮುಂದೆ ಇರೋದು ಕಾರ್ಪೆಟ್ರ್ ಕೆಲಸ ಆಗಿರ್ಬೋದು, ಆಚಾರಿ ಕೆಲಸ ಆಗಿರ್ಬೋದು, ಮತ್ತು ಮನೆಗೆ ಒಂದು ಗ್ರಾನೈಟ್ ಆಗಿರ್ಬೋದು, ನಲ್ಲಿ ಕೆಲಸ, ಲೈಟಿಂಗ್ ಕೆಲಸ, ಇನ್ನು ಮುಂದೆ ಸಣ್ಣ ಪುಟ್ಟ ಕೆಲಸ ಅಂತ ತುಂಬಾ ಕೆಲಸ ಇರುತ್ತೆ. ಇದು ಸೆಕೆಂಡ್ ಫ್ಲೋರ್ ಬಂದು ಅಲ್ಲೂ ಕೂಡ ಸೇಮ್ ಒಂದು ರೂಮ್ನ ಮಾಡಿಸ್ಕೊಂಡಿದ್ದಾರೆ. ಇರಲಿ, ಯಾರಾದರೂ ಗೆಸ್ಟ್ ಬಂದರೆ ಅಥವಾ ಏನಾದರೂ ಥಿಂಗ್ಸ್ಗಳು ಇಟ್ಕೊಳ್ಳೋಕ್ಕೆ ಆ ಥರ ಏನಾದರೂ ಇರಲಿ ಅಂತ ಹೇಳಿ ಒಂದು ರೂಮ್ನ ಮಾಡಿಸ್ಕೊಂಡು ಅಲ್ಲೂ ಕೂಡ ಸೇಮ್ ಸೇಮ್ ಹೆಂಗೆ ಬಂದಿದೆ, ಅಟ್ಯಾಚ್ ಬಾತ್ರೂಮ್ ಮತ್ತು ಡ್ರೆಸ್ಸಿಂಗ್ ಹಾಲ್ ಆ ಥರ ಸೇಮ್ ಎಲ್ಲ ಬಂದಿದೆ. ಈ ಥರನೇ ಆ ರೂಮಿಂದ ಒಂದು ಸ್ವಲ್ಪ ಬಂದರೆ ಸ್ವಲ್ಪ ಹಾಲ್ ಇದೆ ಅಲ್ಲಿ ಕೂಡ. ಏನಕ್ಕಾದರೂ ಯಾರಾದರೂ ಕೂತ್ಕೊಂಡ್ರೆ ಮಾತಾಡೋಕ್ಕೆ, ನಮಗೆ ಏನಾದರೂ ಬೇಜಾರಾಯಿತು ಅಂತಂದರೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ಫುಲ್ ಇದು ಹಾಲ್, ಮೇಲ್ ಮೇಲ್ಗಡೆದು ಟೆರೆಸ್ ಇದು, ಸಾರಿ ಮೇಲ್ಗಡೆದು ಟೆರೆಸ್ಸು ತುಂಬಾ ಚೆನ್ನಾಗಿ ಬಂದಿದೆ. ಮೇಲ್ಗೆ ಹೋದ ತಕ್ಷಣವೇ ಏನೋ ಒಂಥರ ಖುಷಿಯ ನನಗೆ ಖುಷಿ ಆಯಿತು. ನೋಡಿದ ತಕ್ಷಣವೇ ಎಷ್ಟು ಖುಷಿ ಆಯಿತು ಅಂದರೆ ಆ ಗಾಳಿ, ಅದು ವಾತಾವರಣ ನೋಡಿ ತುಂಬಾ ಇತ್ತು ಅಂದರೆ ತುಂಬಾ ಇಷ್ಟ ಆಯಿತು ನನಗೆ.
ಮನೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಪ್ಲ್ಯಾನಿಂಗ್ ಅಂತೂ ತುಂಬ ಚೆನ್ನಾಗಾಗಿದೆ. ಫುಲ್ ಎಲ್ಲ ಫಿನಿಶಿಂಗ್ ಆದಮೇಲಂತೂ ಇನ್ನೂ ಸೂಪರಾಗಿ ಕಾಣಿಸುತ್ತೆ ಮನೆ. ನಾನು ನಿಮಗೆ ಇನ್ನು ಒನ್ ಬೈ ಒನ್ ಬೈ ತೋರಿಸ್ತಾನೆ ಇರ್ತೀನಿ ಯಾವ ಕೆಲಸ ಯಾವ್ಯಾವ ಥರ ನಡೀತಾ ಇದೆ ಅಂತ. ಇನ್ಮೇಲೆ ನಾನು ಅಕ್ಕವ್ರ ಮನೆ ಕಟ್ಟೋ ವ್ಲಾಗ್ನ ನಾನು ಒನ್ ಬೈ ಒನ್ ಹಾಕ್ತಾನೆ ಇರ್ತೀನಿ. ಇವಾಗ ಕೆಲಸ ಸ್ಟಾರ್ಟ್ ಆಗ್ತಾ ಇರ್ತದಲ್ವಾ, ವಾರ್ಡ್ರೂಬ್ ಆಗಿರ್ಬೋದು, ನಲ್ಲಿ ಕೆಲಸ ಆಗಿರ್ಬೋದು, ಅಡುಗೆ ಮನೆದಾಗಿರ್ಬೋದು, ಪ್ರತಿಯೊಂದು ಕೆಲಸ ನಡೀತಾ ಇರುತ್ತಲ್ವ. ಅದನ್ನು ನಾನು ಪೂರ್ತಿಯಾಗಿ ನಿಮಗೆ ಸಂಪೂರ್ಣವಾಗಿ ಅಕ್ಕರ ಮನೆ ಹೊಸ ಮನೆ ಕೆಲಸನ ನಾನು ನಿಮಗೆ ಕಟ್ಟೋದನ್ನ ಪೂರ್ತಿಯಾಗಿ ನಾನು ನನಗೆ ಬ್ಲಾಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಶುರು ಆಗಿದೆ ಇವಾಗ. ಹಿಂದಿನ ವೀಡಿಯೋಗಳು ನೋಡಿದ್ರೆ ಗೊತ್ತಾಗುತ್ತೆ, ಅಕ್ಕವ್ರ ಮನೆ ತಾರಸಿ ಆಗಿರ್ಬೋದು, ಮನೆ ಆಯ ಆಯ ಪೂಜೆದೇನು ಮಾಡೋಕ್ಕೆ ಹೋಗಿರಲಿಲ್ಲ ನಾನು. ಆಯ ಪೂಜೆ ಆದಮೇಲೆ ನಾನು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದು, ಅದಕ್ಕೋಸ್ಕರ ಇನ್ನು ತಾರಸಿದಾಗಿರ್ಬೋದು ಎಲ್ಲ ಕೂಡ ವ್ಲಾಗ್ ಮಾಡಿದ್ದೀನಿ. ಹಿಂದೆ ವೀಡಿಯೋನ ಹೋಗಿ ನೋಡ್ಕೊಂಡು ಬಂದರೆ ನಿಮಗೆ ಗೊತ್ತಾಗುತ್ತೆ. ಇದು ಫುಲ್ ತಾರಸಿ, ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ ಕೂಡ ಮನೆ ಕೂಡ ಎಲ್ಲ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದು ಇಷ್ಟು ಇವಾಗಿನ ಮನೆ ಕೆಲಸ ಇಷ್ಟಕ್ಕೆ ಬಂದು ನಿಂತಿದೆ. ಇವಾಗ ಕೆಳಗಡೆ ಹೋಗೋಣ.
ಇನ್ನು ಅಕ್ಕ ಮನೆಗೆ ಹೊರಟೋದ್ಲು. ನನಗೆ ಕೆಲಸ ಇದೆ, ಕೆಲಸ ಎಲ್ಲ ಮಾಡಬೇಕು, ನೀನೆಲ್ಲ ಮುಗಿಸ್ಕೊಂಡು ಬಾ ಅಂತ ನವೀನ್ ಕೂಡ ಕೆಳಗಡೆ ನಿಂತ್ಕೊಂಡು ಕರೀತಾಯಿದ್ರು. ಬಾ, ಟೈಮ್ ಆಯಿತು, ಮನೆಗೆ ಊರಿಗೆ ಹೋಗ್ಬೇಕಲ್ವಾ, ಬಾ ಹೋಗೋಣ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಹೇಳಿ ನಾನು ಕೂಡ ಕೆಳಗಡೆ ಫುಲ್ ಕೆಳಗಡೆ ಇಳಿದು ಬಂದೆ. ಇದು ಅಕ್ಕವ್ರ ಮನೆದ ವ್ಲಾಗ್ ಆಗಿತ್ತು, ಅಕ್ಕವ್ರ ಮನೆ ಕಟ್ಟೋ ವ್ಲಾಗ್ ಆಗಿತ್ತು. ಇನ್ನು ಕೂಡ ಮುಂದೆ ಅಕ್ಕವರು ಯಾವ್ಯಾವ ಥರ ಪ್ಲ್ಯಾನಿಂಗ್ ಮಾಡಿ ಕಟ್ತಾ ಮಾಡಿಸ್ತಾರೆ ಮನೇನ, ಯಾವ್ಯಾವ ಥರ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದಾರೆ, ಒಂದು ವಾರ್ಡ್ರೂಬ್ ಆಗಿರ್ಬೋದು, ಮತ್ತು ದೇವರ ಮನೆ ಆಗಿರ್ಬೋದು, ಮತ್ತು ಕಿಚನ್ದಾಗಿರ್ಬೋದು, ಯಾವ ಥರ ಪ್ಲ್ಯಾನಿಂಗ್ ಇದೆ ಇನ್ನೂ ಕೂಡ ನಾನು ನಿಮಗೆ ಪೂರ್ತಿ ಮಾಹಿತಿನ ಕೊಟ್ಟಿಲ್ಲ. ಅಕ್ಕ ಇನ್ನೂ ಕೂಡ ಬೇರೆ ಬೇರೆ ಥರ ಎಲ್ಲ ಮಾಡಿಸ್ತಿದ್ದಾಳೆ, ಹಾಗಾಗಿ ನಾನು ಇನ್ನೂ ಕೂಡ ನಿಮಗೆ ಮಾಹಿತಿನ ಕೊಟ್ಟಿಲ್ಲ. ಮುಂದೆ ನಾನು ನಿಮಗೆ ಕೊಡ್ತಾ ಹೋಗ್ತಿದ್ದೀನಿ. ನಿಮಗೆ ಅಂದಾಜು ಈ ಮನೆ ಎಷ್ಟು ಇರ್ಬೋದು, ಸಿಕ್ಸ್ಟಿ ಫಾರ್ಟಿನ, ಫಾರ್ಟಿ ಸಿಕ್ಸ್ಟಿನ ಅಥವಾ ತರ್ಟಿ ಫಾರ್ಟಿನ ಎಷ್ಟು ಇರ್ಬೋದು ಅಂದಾಜು ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಮನೆಯೆಲ್ಲ ಕೂಡ ನೋಡ್ಕೊಂಡು ನಾನು ನವೀನ್ ಕೂಡ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಅಕ್ಕನೂ ಕೂಡ ಊಟಕ್ಕೆಲ್ಲ ಅವ್ರಿಗೂ ಬಡಿಸ್ಬಿಟ್ಟು ಕೆಲಸದವ್ರಿಗೆ ಎಲ್ಲನೂ ಪಾತ್ರೆಗಳೆಲ್ಲ ತಗೊಂಡು ಮನೆಗೆ ಬಂದ್ಬಿಟ್ಲು. ನಾನು ಫುಲ್ ಎಲ್ಲ ಮನೆಯೂ ಕೂಡ ನಿಮಗೂ ವಿಡಿಯೋ ಮಾಡಿ ತೋರಿಸಿದ್ನಲ್ವ ಹೇಗೆ ಬಂತು ಹೇಗಿದೆ ಅಂತ. ಪೂರ್ತಿ ಎಲ್ಲ ಫಿನಿಶಿಂಗ್ ಆದಮೇಲೆ ಮನೆ ನೋಡೋಕ್ಕೆ ಚೆಂದ ಚೆನ್ನಾಗಿರುತ್ತೆ. ಫುಲ್ ಎಲ್ಲ ಫಿನಿಶಿಂಗ್ ಆಗಬೇಕು, ಆದಮೇಲೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ತೆಗಿರಿ, ಸೌಂಡ್ ಆಗುತ್ತೆ. ಹೀಗೆ ನೋಡ್ತಾ ಇರಿ. ಊಟ ಎಲ್ಲ ಮಾಡಿದ್ವಿ. ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಭಾವನೂ ಇದ್ರಲ್ಲ, ಮಾತುಕತೆ ಆಡ್ತಾ ಇದ್ವಿ. ಊಟ ಟೈಮ್ ಬಂದ್ವಿ. ಈಗ ಟೀ ಟೈಮು. ನವೀನ್ ಕೂಡ ಟೀ ಕುಡಿತಾ ಇದ್ದಾರೆ, ಅಕ್ಕ ಕೂಡ ಮನೆ ಕೆಲಸ ಮಾಡ್ತಾ ಇದ್ದಾರಲ್ಲ ಅವ್ರಿಗೂ ಕೂಡ ಟೀ ಟೈಮ್ ಅಲ್ವಾ, ಅದಕ್ಕೋಸ್ಕರ ಟೀ ಮಾಡ್ಕೊಂಡು ತಗೊಂಡು ಹೋಯ್ತವಳೆ. ಇದೇನಿದು ಸ್ವಲ್ಪ ಡ್ರೆಸ್ಗಳೆಲ್ಲ ಇದ್ದಾವೆ, ಸ್ಟಿಚ್ ಹಾಕ್ಕೊಡು ಅಂತ ಹೇಳಿದ್ಲು, ಹಾಗಾಗಿ ಸ್ಟಿಚ್ ಎಲ್ಲ ಹಾಕ್ತೆ ಕೂತ್ಕೊಂಡು. ಇವಾಗ ಟೈಮ್ ಆಗಿದೆ, ನಾವು ಕೂಡ ಹೊರಡ್ತಾ ಇದ್ದೀವಿ. ಏಕೆ ಅಂತ ಹೇಳಿದ್ರೆ ಇನ್ನು ಸಂಜೆ ಆಗೋಗುತ್ತೆ. ಮಳೆಯೇನು ಬರಲಿಲ್ಲ, ಮಳೆ ಬರುತ್ತೆ ಅಂತ ಅಂದ್ಕೊಂಡ್ವಿ, ಮಳೆಯೇನು ಕೂಡ ಬರಲಿಲ್ಲ. ಇವಾಗ ಹೊರಡಬೇಕು ಅಷ್ಟೇ. ಅಕ್ಕ ನೋಡಿ ಕೆಲಸ ಮಾಡ್ತಾವಳೆ, ಒಂದು ಐದು ನಿಮಿಷನೂ ನಮ್ಮ ಜೊತೆ ಕೂತ್ಕೊಂಡು ಮಾತಾಡಲಿಲ್ಲ. ಅದಕ್ಕೆ ನನ್ನ ಫ್ರೆಂಡ್ ಇವಳು ಮನೆಗೆ ಬರಲ್ಲ ನಾನು. ಯಾಕೆಂದರೆ ಇವಳು ಬಂದರೆ ಒಂದು ಐದು ನಿಮಿಷನೂ ಕುತ್ಕೊಂಡು ಮಾತಾಡಲ್ಲ, ಬರೀ ಕೆಲಸ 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 ಮಾಡೋದ್ರಲ್ಲಿ ಬ್ಯುಸಿ ಮಾತ್ರ. ಕೆಲಸದಮ್ಮ ಇವಳು, ಯಾವಾಗಲೂ ಕೆಲಸ ಮಾಡ್ತಿರ್ತಾಳೆ, ಅದಕ್ಕೆ ಬರಲ್ಲ ನಾವು. ತಿರ್ಗಾ ಬರಲ್ವಲ್ಲ ನೀನು ಅಂತಾಳೆ. ತುಂಬ ದಿನ ಆಗಿತ್ತು, ನವೀನ್ ಮಧ್ಯ ಮಧ್ಯೆ ಬರ್ತಾಯಿದ್ರು, ನಾವಂತೂ ಬಂದೇ ಇರಲಿಲ್ಲ. ತಾರ್ಸಿಲ್ ಬಂದು ಹೋಗಿದ್ದು, ಮಧ್ಯದಲ್ಲೊಂದ್ಸಲ ಬಂದು ಹೋಗಿದ್ದಷ್ಟೇ, ಬಂದಿರಲಿಲ್ಲ. ತುಂಬ ದಿನಗಳಾದಮೇಲೆ ಬಂದಿರೋದು. ಮನೆ ಕೆಲಸ ಎಲ್ಲ ಹೇಗೆ ನಡೀತಾ ಐತೆ, ಎಷ್ಟಕ್ಕೆ ಬಂದೈತೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಂದು ಇಷ್ಟೊತ್ತು ಕೂತ್ಕೊಂಡ್ವಿ. ಹೀಗೆ ಅಕ್ಕವ್ರ ಮನೆಗೆಲ್ಲ ಬಂದರೆ ಒಂದು ಅರ್ಧ ಗಂಟೆ ಅಂತ ಅನ್ಕೋಬತ್ತೀವಿ, ಒನ್ ಅವರ್ ಒಂದು ಅರ್ಧ ಗಂಟೆ ಇದ್ದೋಗೋಣ ಅಂತ. ಆದರೆ ಇಲ್ಲಿ ಬಂದರೆ ಹೋಗೋಕ್ಕೆ ಮನಸ್ಸಾಗಲ್ಲ. ಅದೇ ನವೀನ್ ಹಂಗೆ ಅಂತ ಇರ್ತಾರೆ, ಮನೆಯಿಂದನೇ ಹೇಳ್ಕೊಂಡು ಕರ್ಕೊಬಂದ್ಬಿಡ್ತಾರೆ, ನೀನು ಹೋದರೆ ಅಲ್ಲಿ ಸಂಜೆವರೆಗೂ ಅಲ್ಲೇ ಇರ್ತೀನಿ, ನೀನು ಬರಲ್ಲ ಅಂತ. ಆದರೆ ಏನು ಮಾಡೋದು, ಬಂದರೆ ಅದು ಇದು ಅಂತ ಮಾತಾಡಿಕೊಂಡು ಟೈಮ್ ಆಗೋದೇ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇವಾಗ ನಮ್ಮ ಭಾವ ಟೀ ತಗೋಗಿ ಬರ್ತಾವ್ರೆ. ಹಾಗಾಗಿ ಹೇಗೆ ಅನ್ನಿಸ್ತು ನಮ್ಮ ಅಕ್ಕವ್ರ ಮನೆ ಕಟ್ತಾ ಇರೋ ಮನೆ, ನಿಮಗೆ ಏನು ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಏನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿ ಬಂದಿದೆಯಾ, ಹೇಗೆ ಅನ್ನಿಸ್ತು ನಿಮಗೆ ಅಂತ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ, ಇನ್ನೂ ಚಂದ ಚಂದ ವೀಡಿಯೋಗಳನ್ನ ನೀಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಹೇಳ್ತೀನಿ ಟಾಟಾ ಬಾಯ್ ಬಾಯ್ ಎಲ್ರಿಗೂ, ಲವ್ you all.